ಇವತ್ತು ಬಹುಪಾಲು ವ್ಯಕ್ತಿಗಳಿಗೆ ಬೆಳಗ್ಗೆ ಶೌಚಕ್ಕೆ ಹೋದ ತಕ್ಷಣ ಅವರಿಗೆ ಮೋಷನ್ ಆಗಿಬಿಟ್ರೆ ಸಾಕಪ್ಪ, ಇವತ್ತು ಮೋಷನ್ ಹೋದ್ರೆ ಸಾಕು ಅನ್ನುವಂಥ ಸುಮಾರು 30-35% ಜನ ಇದ್ದಾರೆ. ಶೌಚಾಲಯಕ್ಕೆ ಹೋದರೆ ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲೇ ಇರ್ತಾರೆ, ಅದೇನು ಮಾಡ್ತಾ ಇರ್ತಾರೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಕಾನ್ಸ್ಟಿಪೇಷನ್, ಅವ್ರಿಗೆ ಸರಿಯಾಗಿ ಮೋಷನ್ ಆಗೋದಿಲ್ಲ. ಅಂಥವರಿಗೆ ಈ ಪೌಡ್ರು ಅತ್ಯಂತ ಪರಿಣಾಮಕಾರಿಯಾದ ಪೌಡರ್ ಇದು. ರಾತ್ರಿ ಅರ್ಧ ಸ್ಪೂನನ್ನು ಮಜ್ಜಿಗೆಯಲ್ಲಿ ತಗೊಂಡ್ರೆ ಬೆಳಗ್ಗೆ ನಾವು ಮೋಷನಿಗೆ ಹೋದ್ವಾ ಮೂತ್ರಕ್ಕೆ ಹೋದ್ವಾ ಗೊತ್ತೇ ಆಗೋದು, ಅಷ್ಟು ಸುಲಭವಾಗಿ ಮೋಷನ್ ಹೊರಟೋಗುತ್ತೆ. ಅಷ್ಟೇ ಅಲ್ಲ, ಇದು ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಸುಮಾರು 20 ವರ್ಷಗಳಿಂದ ಕಟ್ಟಿ ದೊಡ್ಡ ಕರಳಲ್ಲಿ ಕಟ್ಟಿರುವಂಥ ಮಲವನ್ನು ಸಹ ಹೊರಗಾಕತ್ತೆ. ಲಕ್ಸೇಟಿವ್, ಅಷ್ಟು ಒಳ್ಳೆಯ ಲಕ್ಸೇಟಿವ್ ಇದು. ಅಂದರೆ ಅದು ವಿರೇಚಕ ಕೆಲಸವನ್ನು ಮಾಡುತ್ತೆ. ಇದನ್ನು ಪ್ರತಿಯೊಬ್ಬರು ತೆಗೆದುಕೊಳ್ಬೇಕು. ನಾನು ಹೇಳಿ ಅಡ್ವೈಸ್ ಮಾಡ್ತೀನಿ, ಕನಿಷ್ಠ ವಾರಕ್ಕೊಂದು ಸತಿ ಆದರೂ 5 ವರ್ಷದ ಮೇಲಿನ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಪ್ರತಿಯೊಬ್ಬರು ವಾರಕ್ಕೊಂದು ಸತಿ ಆದರೂ ತಗೊಂಡ್ರೆ ಅವರ ಹೊಟ್ಟೆ ಶುದ್ಧಿಯಾಗಿರುತ್ತೆ. ಯಾರ ಹೊಟ್ಟೆ ಶುದ್ಧವಾಗಿರುತ್ತೋ ಅವರ ರಕ್ತ ಶುದ್ಧಿಯಾಗಿರುತ್ತೆ. ಯಾರ ರಕ್ತ ಶುದ್ಧಿಯಾಗಿರುತ್ತೋ ಅವನ ಚರ್ಮ, ಅವನ ಕಾಂತಿ ಎಲ್ಲವೂ ಒಳಗಿಂದ ರಿಫ್ಲೆಕ್ಷನ್ ಆಗುತ್ತೆ. ಹಾಗಾಗಿ ಇದು ವಿರೇಚಕ, ತುಂಬ ಒಳ್ಳೆಯ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವಂಥವ್ರಿಗೆ, ಕಾನ್ಸ್ಟಿಪೇಷನ್ ಸಮಸ್ಯೆ ಇರುವಂಥವ್ರಿಗೆ, ಬ್ಲಡ್ ಪ್ಯೂರಿಫೈ ಆಗಿರುವಂಥವ್ರಿಗೆ ಇದು ಅರ್ಧ ಸ್ಪೂನ್ ಸಾಕು, ಮಜ್ಜಿಗೆ ತೆಗೆದುಕೊಳ್ಬೇಕು. ಇವತ್ತು ಲಕ್ಷಾಂತರ ಜನ ಕಿಡ್ನಿ ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾರೆ. ಆ ಡಯಾಲಿಸಿಸ್ ಅನ್ನುವಂಥ ಒಂದು ರೀತಿ ನರಕ ಅದು. ಇಡೀ ರಕ್ತವನ್ನು ಹೊರಗೆ ತೆಗೆದು ಶೋಧಿಸಿ ತಿರುಗಿ ವಾಪಸ್ ದೇಹಕ್ಕೆ ಹಾಕುವಂಥ ಪ್ರಕ್ರಿಯೆ ಇದೆಯಲ್ಲ, ಆ ನರಳಾಟ ಯಾವ ಶತ್ರುಗೂ ಬೇಡ. ಯಾರ್ಯಾರು ಆ ಡಯಾಲಿಸಿಸಲ್ಲಿ ಇವತ್ತು ಅವ್ರು ಡಯಾಲಿಸಿಸ್ಗೆ ಹೋಗ್ತಾ ಇದ್ದಾರೆ ಅಂಥವ್ರಿಗೂ ಮಾಡಿರುವಂಥ ಇದು ಪೌಡರ್ ಇದು. ಇದು ರಾತ್ರಿ ಒಂದು ದೊಡ್ಡ ಸ್ಪೂನು, ಇಲ್ಲಾಂದರೆ ಟೇಬಲ್ ಸ್ಪೂನ್ 2 ಸ್ಪೂನು ಪೌಡರನ್ನು ಮಡಿಕೆಯಲ್ಲಿ, ಒಂದು ಮಡಿಕೆಯ ಮಣ್ಣಿನ ಮಡಿಕೆಯಲ್ಲಿ 200 ml ನೀರನ್ನು ಹಾಕಿ ನೆನೆ ಹಾಕಿಡಬೇಕು. ಬೆಳಗ್ಗೆ ಇದನ್ನು ಲೋ ಫ್ಲೇಮಲ್ಲಿ ಕುದಿಸ್ಬೇಕು. ಒಂದು ಲೋಟ ಇರುವಂಥ ಅರ್ಧ ಲೋಟ ಆಗಬೇಕು. ಅದನ್ನು ಕುಡಿತಾ ಬಂದರೆ, ಪ್ರತಿನಿತ್ಯ ಖಾಲಿ ಹೊಟ್ಟೆಲಿ ಕುಡಿತಾ ಬಂದರೆ ಕಿಡ್ನಿಯ ಯಾವ ನೆಫ್ರಾನ್ಸ್ ಎಲ್ಲ ಹಾಳಾಗಿರುತ್ತೆ, ಎಲ್ಲ ಜಾಮ್ ಆಗಿರುತ್ತೆ, ಕ್ರಿಯೇಟಿನಿನ್ ಜಾಸ್ತಿ ಆಗಿರುತ್ತೆ, ಯಾವ ಟಾಕ್ಸಿಕ್ ಎಲ್ಲವೂ ಅಲ್ಲಿ ಸ್ಟೋರ್ ಆಗ್ತಾ ಇರುತ್ತೆ, ಅದೆಲ್ಲದರಿಂದ ನಿಧಾನಕ್ಕೆ ಮುಕ್ತಿ ಸಿಗುತ್ತೆ. ಇದರ ಜೊತೆಯಲ್ಲಿ ವಾರಕ್ಕೆ 2 ಬಾರಿ ಆದರೂ ಇದನ್ನು ಯಾವುದನ್ನು ಬಾಳೆದಿಂಡು ಒಂದು 200 ml 200 gram ಬಾಳೆದಿಂಡು ತೊಗೊಂಡು ಬರಬೇಕು. ಮಿಕ್ಸಿಲಿ ರುಬ್ಬಬೇಕು. ಮಿಕ್ಸಿಲಿ ರುಬ್ಬಿ ಅದನ್ನು ಸೋಸ್ಕೊಂಡು ಕುಡಿತಾ ಬಂದರೆ ಕಿಡ್ನಿಯ ಯಾವುದೇ ಸಮಸ್ಯೆಗಳು 2 ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಝೀರೋ ಬರೋಕ್ಕೆ ಶುರು ಆಗುತ್ತೆ. ಕಿಡ್ನಿ ವಾಪಸ್ ಹಳೆ ಕಿಡ್ನಿ ಆಗೋಕ್ಕೆ ಶುರು ಆಗುತ್ತೆ. ಹಾಗಾಗಿ ಯಾರ ಕಿಡ್ನಿ ಸಮಸ್ಯೆ ಇರುವಂಥವ್ರು ಇದನ್ನು ಬಳಸ್ಕೊಳ್ಬೋದು. ಇದರ ಜೊತೆಯಲ್ಲಿ ಕಿಡ್ನಿ ಸ್ಟೋನ್ ಅನ್ನುವಂಥದ್ದು ಇವತ್ತು ವ್ಯಾಪಕವಾಗಿ ಎಲ್ಲರಿಗೂ ಸುಮಾರು 3% 4% ಜನಕ್ಕೆ ಕಿಡ್ನಿ ಸ್ಟೋನ್ ಬರ್ತಾ ಇದೆ. ಕಿಡ್ನಿ ಸ್ಟೋನ್ ಒಂದ್ಸರಿ ನಾವು ಶೂಟ್ ಮಾಡಿಸಿದ್ರೆ ವಾಪಸ್ 2 ವರ್ಷದ ನಂತರ ತಿರ್ಗಾ ಬರುತ್ತೆ ಅದು. ಹಾಗಾಗಿ ನಮ್ಮಲ್ಲಿ ತುಂಬ ಸರಳವಾದ ಪರಿಣಾಮಕಾರಿಯಾದ ಔಷಧಿ ಇದೆ. 10 ದಿವಸ ಅದನ್ನು ಪೌಡ್ರನ್ನು ತೆಗೆದುಕೊಂಡ್ರೆ ಎಷ್ಟೇ mm ಇರಲಿ, ಅದು 12 ಇರಲಿ, 16 ಇರಲಿ, 18 mm ಕಲ್ಲಿರಲಿ, ಅದು ಮೂತ್ರದಿಂದ ಸಹಜವಾಗಿ ಆಚೆ ಹೊರಟೋಗುತ್ತೆ. ಯಾರಿಗಾದರೂ ಕಿಡ್ನಿ ಸ್ಟೋನ್ಸ್ ಇದ್ದರೆ ಅಂಥವ್ರು ಖಂಡಿತ ಸಂಪರ್ಕ ಮಾಡಿ ಔಷಧಿಯನ್ನು ತೆಗೆದುಕೊಳ್ಬೋದು. ಇವತ್ತು ಒಮ್ಮೆ ನಮ್ಮ ಆರೋಗ್ಯ ಹೋಗಿಬಿಟ್ರೆ ವಾಪಸ್ ಎಷ್ಟೇ ಹಣ ಖರ್ಚು ಮಾಡಿದ್ರೂ ಆರೋಗ್ಯ ಬರೋದಿಲ್ಲ.
ಹಾಗಾಗಿ ವಾಪಸ್ we have to go back to basic. ನಮ್ಮ ಮೂಲ ಪರಂಪರೆಗೆ, ನಮ್ಮ ಮೂಲ ಸಿದ್ಧಾಂತಕ್ಕೆ ನಾವು ವಾಪಸ್ ಹೋಗಬೇಕು. ಇವತ್ತು ಸಣ್ಣ ಪುಟ್ಟ ವಿಚಾರಕ್ಕೂ ನಾವು ಇವತ್ತು ಮಾತ್ರೆ ನುಂಗುವಂಥದ್ದು ಇರ್ಬೋದು, ಅಥವಾ ಬೇರೆ ಬೇರೆಯ ಮೆಡಿಸಿನ್ ತೆಗೆದುಕೊಳ್ಳೋದಿರ್ಬೋದು, ಅದು ನಮ್ಮ ಹಣ ಮತ್ತು ಆರೋಗ್ಯ ಎರಡನ್ನೂ ಹಾಳು ಮಾಡ್ತದೆ. ಹಾಗಾಗಿ ನಾವು ನಮ್ಮ ಸುತ್ತಮುತ್ತ ಇರುವಂಥ ಪರಿಸರದಲ್ಲಿ ಸಸ್ಯಗಳ ಜ್ಞಾನವನ್ನು ಬೆಳೆಸ್ಕೊಳ್ಬೇಕು. ನಾವು ಅದನ್ನು ಮನೆ ಮದ್ದನ್ನು ನಾವೇ ಮಾಡ್ಕೊಂಡು ತಿಳ್ಕೊಳ್ಬೇಕು. ಹಾಗೆ ಇವತ್ತು ಪಾರಂಪರಿಕ ಪದ್ಧತಿ ಸುಮಾರು 6000 ವರ್ಷಗಳಿಂದ ನಾವು ಹಿಂದೆ ನೋಡ್ಬೋದು. ಹಿಂದೆ ಒಬ್ಬ ಪಂಡಿತರು ಒಬ್ಬ ಮನುಷ್ಯನ ಅಷ್ಟು ರೋಗಕ್ಕೆ ಔಷಧಿಯನ್ನು ಕೊಡ್ತಾಯಿದ್ರು. ಅದು ಹೇಗೆ ಸಾಧ್ಯ ಆಗ್ತಾಯಿತ್ತು? ಪರಿಣಾಮಕಾರಿ ಕೊಡ್ತಾಯಿದ್ರು. ಅಂತಹ ವಿದ್ಯೆ ಇವತ್ತು ನಮ್ಮ ಭೂಮಿಯಲ್ಲಿದೆ. ಇವತ್ತು ನೀವು ಚೈನಾಗೆ ಹೋಗಿ ನೋಡ್ಬೋದು. ಚೈನಾದಲ್ಲಿ ಒಬ್ಬ ವ್ಯಕ್ತಿಗೆ ಅನಾರೋಗ್ಯ ಆದರೆ ಫಸ್ಟು ಆತ ಹೋಗುವಂಥದ್ದು ಅಲ್ಲಿಯ ಟ್ರೆಡಿಷನಲ್, ಅಲ್ಲಿಯ ಪಾರಂಪರಿಕ ವೈದ್ಯ ಹತ್ರ ಹೋಗ್ತಾನೆ, ಆನಂತರ ಆತ ಅಲೋಪತಿಗೆ ಹೋಗ್ತಾನೆ. ಆದರೆ ನಮ್ಮ ದೇಶದಲ್ಲಿ ನಾವು ಸಣ್ಣ ಪುಟ್ಟಕ್ಕೂ ನಾವು ಆಸ್ಪತ್ರೆಗೆ ಹೋಗುವಂಥದ್ದು ನಾವು ಕಮ್ಮಿ ಮಾಡಬೇಕು. ಹಾಗಾಗಿ ಇವತ್ತು ಪಾರಂಪರಿಕ ವೈದ್ಯ ಪದ್ಧತಿಯ ಮುಖಾಂತರ ಇದನ್ನು ಉಳಿಸುವಂಥ ಪ್ರಯತ್ನ ನಾವೆಲ್ಲ ಮಾಡ್ತಾಯಿದ್ದೀವಿ. ಇದರ ಉಪಯೋಗವನ್ನು ನೀವೆಲ್ಲರೂ ಪಡ್ಕೊಳ್ಬೇಕು. ಎಲ್ಲದಕ್ಕೂ ಇದಕ್ಕೆ ಪರಿಹಾರ ಇದೆ. ಅದರ ಉಪಯೋಗವನ್ನು ತಾವೆಲ್ಲರೂ ಈ ನಾಡಿನ ಜೊತೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಾನು ನಿಮ್ಮೆಲ್ಲ ಮನವಿ ಮಾಡ್ತಾಯಿದ್ದೀನಿ. ಹಾಗೆ ಇಂಥ ಒಂದು ವಿದ್ಯೆಯನ್ನು ನಾವೇನು ಉಳಿಸಿ ಬೆಳೆಸ್ತಾ ಇದ್ದೀವಿ, ಅದಕ್ಕೆ ಪ್ರೋತ್ಸಾಹ ಕೊಡುವಂಥದ್ದು ಅತ್ಯಂತ ಮುಖ್ಯ. ಇವತ್ತು AyushTV ಅವರು ನಿಜವಾಗ್ಲೂ ನಂಗೆ ಆಶ್ಚರ್ಯ ಆಗುತ್ತೆ. ಅವರ ನಂಬರ್ ತೆಗೆದುಕೊಂಡು, ನಾನೇನು ಅವ್ರು ಅಪ್ರೋಚ್ ಮಾಡಿರಲಿಲ್ಲ, ಅವರೇ ನನ್ನ ನಂಬರ್ ತೊಗೊಂಡು ಬೆಂಗಳೂರಿನಿಂದ ಅವರು ಬೆಳಗ್ಗೆಯಿಂದ 8-9 ಗಂಟೆಗೆ ಇಲ್ಲಿ ಬಂದು ಬೆಳಗ್ಗೆಯಿಂದ ಇಲ್ಲಿ ಬಂದು ನಮ್ಮ ಜೊತೆ ಸಮಯ ಕೊಡ್ತಾ ಇದ್ದಾರೆ. ಇವತ್ತು ಹಲವಾರು ಚಾನಲ್ಗಳು ಕೇವಲ ಎಂಟರ್ಟೈನ್ಮೆಂಟ್ ಅಂದ್ಕೊಂಡು ಇವತ್ತು ಹೋಗ್ತಾ ಇರುವಂಥ ಈ ಸಂದರ್ಭದಲ್ಲಿ ಇಂಥ ಒಂದು ಅಮೂಲ್ಯವಾದಂಥ ಈ ವಿದ್ಯೆ ಉಳಿಬೇಕು, ಬೆಳಿಬೇಕು, ಮುಂದಿನ ಪೀಳಿಗೆಗೆ ಅದು ಸಾಗಬೇಕು, ಅದರ ಲಾಭ ಎಲ್ಲರಿಗೂ ಆಗಬೇಕು ಅನ್ನುವಂಥ ಒಂದು ಉದಾತ್ತವಾದಂಥ ಧ್ಯೇಯವನ್ನು ಇಟ್ಕೊಂಡು ayushtv ಕೆಲಸ ಮಾಡ್ತಾಯಿದೆ. ಇಂಥ ಹಲವಾರು ಒಂದು ಗಿಡಮರಕಾಯಿ, ಎಲೆಮರೆಕಾಯಿ ಅಂತ ಏನು ಹೇಳ್ತೀವಿ, ಅಂತಹ ಪಂಡಿತರುಗಳನ್ನು, ವೈದ್ಯರುಗಳನ್ನು ಸಮಾಜಕ್ಕೆ ಪರಿಚಯಿಸಿ ಸಮಾಜದ ವ್ಯಕ್ತಿಗಳಿಗೆ ಅದರ ಲಾಭವನ್ನು ಪಡೆಯುವ ಹಾಗೆ ಮಾಡುವಂಥದ್ರಲ್ಲಿ ಈ ayushtv ಅವರ ಪಾತ್ರ ಅತ್ಯಂತ ಒಂದು ಹೆಚ್ಚಿದೆ. ಅವರಿಗೆ ನಾನಷ್ಟೇ ಅಲ್ಲ, ನಾನು ಪಾರಂಪರಿಕ ವೈದ್ಯ ಪರಿಷತ್ತಿನ ಮಂಡ್ಯ ಜಿಲ್ಲೆಯ ಸಂಚಾಲಕನಾಗಿ ಹಾಗೂ ಇಡೀ ರಾಜ್ಯದ ಪಾರಂಪರಿಕ ವೈದ್ಯರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.